ಪ್ರಶ್ನೆ ಕೇಳಿದಾಗ ನಾನು ಒಂದು ಮೂರ್ನಾಲ್ಕು ಸಲ ಬಂದಿದ್ದೆ. ಯಾರೋ ಪ್ರೊಡ್ಯೂಸರ್ ಬಂದ ತಕ್ಷಣ ಕರ್ಕೊಂಡು ಹೋಗೋರು, ಅವ್ರು ಕಾರಲ್ಲಿ ಹೋಗ್ತಿದ್ದೆ. ಅದೇನೋ ಅರ್ಶಿನ ನೀರು ಹಾಕ್ತಾರೆ ಅಂತ ಹೇಳಿದ್ರು. ಬಸ್ಸಲ್ಲೇ ನನಗೆ ಮಾಹಿತಿ ಹೇಳಿದ್ರು ಒಬ್ರು. ಅರ್ಶಿನ ನೀರು ಹಾಕ್ಸಿದ ಮಗ ನಾನು ಚಟ ಚಟ ಓಡಾಡ್ತದ ಮೊದಲ ತರ ತುಂಬಾ ಓಡಾಡ್ತದೆ. ನಾನು ತುಂಬಾ ನನ್ನ ಕಾಲಿನ ನನಗೆ ಭಾಳ ಅವಮಾನ ಆಗಿತ್ತು. ನಾನು ಓಡಾಡ್ತಾ ಇದ್ದೀನಿ, ನನ್ಗೆ ಎಷ್ಟಾಕದಷ್ಟು ಕೆಲಸ ಮಾಡ್ಕೊಂತೀನಿ, ನನಗೆ ವ್ಯಾಪಾರದ್ದು ಎಲ್ಲದೂ ರೀತಿಯಿಂದ ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ದೇವಿ ಮಾಡ್ತಾರೆ, ನನ್ನ ನಂಬಿಕೆ ಐತಿ.
ಸಿರಿಮಾತೆಯೇ ವರದಾತೆಯೇ vidya chowdeshwari ಜಗನ್ಮಾತೆಯೇ, ಕೃಪೆ ತೋರುವ ದಯೆ ನೀಡುವ vidya chowdeshwari ಕಾಪಾಡುವ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ hungrily Shri vidya chowdeshwari ಶ್ರೀಮಠ.
ಸಿರಿಮಾತೆಯೇ ವರದಾತೆಯೇ vidya chowdeshwari ಜಗನ್ಮಾತೆಯೇ, ಕೃಪೆ ತೋರುವ ದಯೆ ನೀಡುವ vidya chowdeshwari ಕಾಪಾಡುವ.
ಶ್ರೀ vidya chowdeshwari ದೇವಸ್ಥಾನಕ್ಕೆ ನಾನು ಐದು ತಿಂಗಳಿಂದ ಬರ್ತಾ ಇದ್ದೀನಿ. ಇಲ್ಲಿ ಎಲ್ಲ ಬಂದಾಗಿಂದ ಸ್ವಲ್ಪ ಪಾಸಿಟಿವ್ ಇದು ವೈಬ್ಸ್ ಬರ್ತಾ ಇದೆ. ನನ್ನ ಮಗಳು ವಿದ್ಯಾಭ್ಯಾಸಕ್ಕೋಸ್ಕರ ಅಂತ ಬಂದಿದೆ. ಗುರುಗಳು ಇಲ್ಲಿ ಮೇಷ್ಟ್ರು ಪ್ರತಿ ಅಮಾಸೆ ಹುಣ್ಣಿಮೆ ಮತ್ತು ಭಾನುವಾರ ವಿದ್ಯಾಭ್ಯಾಸ ಮಾಡಿಸ್ತಾರೆ ನಾಗರಾಜ್ ಸರು. ಎಲ್ಲ ಮಕ್ಕಳಿಗೂ ಚೆನ್ನಾಗಿ, ಎಲ್ಲರಲ್ಲೂ ಮಕ್ಕಳಿಗೆ ತುಂಬ ಭವಿಷ್ಯ ಕಂಡಿರ್ತೀವಿ. ಆ ಮಕ್ಕಳಿಗೆ ಭವಿಷ್ಯಕ್ಕೋಸ್ಕರ ನಾಗರಾಜ್ ಸರು ಪ್ರತಿ ಅಮಾಸೆ ಹುಣ್ಣಿಮೆ ಭಾನುವಾರ ಅಕ್ಷರಾಭ್ಯಾಸ ಮಾಡಿಸಿ ಮಕ್ಕಳಿಗೆ ಒಳ್ಳೆ ದಾರಿ, ಸನಾತನ ಧರ್ಮದಲ್ಲಿ ನಮ್ಮ ಹಿಂದುತ್ವ, ನಾವು ಭಗವದ್ಗೀತೆ ಯಾಕೆ ಓದಬೇಕು, ತಂದೆ ತಾಯಿ ನಾವು ಹೆಂಗಿರಬೇಕು, ಮಕ್ಕಳನ್ನ ಹೆಂಗೆ ನಾವು ದೇಶಾಭಿಮಾನ ಇದನ್ನು ಅಂಥೇಳಿ ನಮ್ಮ ಗುರುಗಳು ಹೇಳ್ಕೊಡ್ತಾರೆ. ಮತ್ತು ಪ್ರತಿ ಮನೆಯಲ್ಲೂ ಭಗವದ್ಗೀತೆಯನ್ನು ಓದೋಕ್ಕೋಸ್ಕರ ಪ್ರೇರೇಪಿಸಿದ್ದಾರೆ. ಕೋಟಿ ಭಗವದ್ಗೀತೆ ಸಂಕಲ್ಪ ಮಾಡಿದ್ದಾರೆ. ದಯವಿಟ್ಟು ಒಂದ್ಸರಿ ಈ ಕ್ಷೇತ್ರಕ್ಕೆ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬರ್ರಿ. ಕರ್ಕೊಂಡು ಬಂದು ಎಲ್ಲ ಮಕ್ಕಳನ್ನ ಆಶೀರ್ವಾದ ಮಾಡಿಸ್ಕೊಂಡು ಒಂದ್ಸರಿ ಬಂದು ಹೋಗಿ. ಇಲ್ಲಿ ಪಾಸಿಟಿವ್ ಇದೆ, ಅದು ನೀವು ಮ ನೀವು ಬಂದು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನಾವು ಹೇಳೋದ್ಕಿಂತ ನೀವು ಬಂದು ಹೋದರೆ ನಿಮ್ಗೆಲ್ಲದನ್ನು ಗೊತ್ತಾಗುತ್ತೆ. ಅಮ್ಮ vidya chowdeshwari ಎಲ್ಲರಿಗೂ ಒಳ್ಳೇದು ಮಾಡುತ್ತೆ.
ಶಿವರಾತ್ರಿಯಂತೆ ನವರಾತ್ರಿಯಂತೆ ನವವಿಧದ ನವಪೂಜೆ ನವದುರ್ಗೆಗಂತೆ. ಅಣ್ಣಮ್ಮನಂತೆ ಗೌರಮ್ಮನಂತೆ ನಾನಾವತಾರಿಣಿಗೆ ನೂರು ಹೆಸರಂತೆ, ಸಾಹಿತ್ಯವಂತೆ ಸಂಗೀತವಂತೆ ಮಂತ್ರ ಲೋಕಗಳು ನಿನಗರ್ಪಿತವಂತೆ, ಕಲಿಯಾಗಿ ಬಾ ಸಿರಿಯಾಗಿ ಬಾ, ಈ ಭಕ್ತನ ಮೊರೆಗೆ ನೀನೊಲಿದು ಬಾ, ನೀನೊಲಿದು ಬಾ.
ನಾವು ಫಸ್ಟಿಗೆ ಬರುವಾಗ ಇದನ್ನು ಬೇರೆಯವ್ರು ಹೇಳಿದ್ದು, ಹೋಗ್ಲಿ ಅಟ್ಲೀಸ್ಟ್ ದೇವ್ರ ಹೆಸರಾದ್ರೂ ಹೇಳ್ರಿ ಅಂದ್ವಿ. ನಮ್ಮ ಅಕ್ಕನ ಸೊಸೆನೇ ಹೇಳಕ್ಕೆ ರೆಡಿ ಇಲ್ಲ, ಕಷ್ಟಪಟ್ಟು ನನ್ನ ಮಗನೇ ಕೊಡಿಸಿದ. ಹುಡ್ಕೊಂಬಂದು ದಾರ್ಯಾಗ ಬರ್ಬೇಕಾದ್ರೆ ಯಾರು ಏನೇನು ಹೇಳಿದ್ರು ನಾನು ಆ ದೇವ್ರಿಗೆ ಹೋಗ್ಬೇಕಂತ ಬಂದೆ. ನನಗೇನೋ ನೆಮ್ಮದಿ ಖುಷಿ ಅನಿಸ್ತು. ನನ್ನ ಮನಸ್ಸಲ್ಲಿದ್ದದ್ದು ಅವರೇ ಹೇಳಿದ್ರು, ನನಗೆ ಏನು ಕೇಳಲೇ ಇಲ್ಲ. ಒಂಬತ್ತನೇ ನಂಬರ್ ಬಂತು, ಇದೇ ಮಂಗಳವಾರ ಹಿಂಗೆ ಬಂದಿದ್ದೆ. ಆವಾಗ ಅವ್ರೇನು ಹೇಳಿದ್ರು, ಮಗನ ಆರೋಗ್ಯ, ಯಜಮಾನ್ರು ಮಾಡಿರೋ ಆಸ್ತಿ, ಬರಬೇಕಾಗಿರೋ ಹಣ, ಕೊಡಬೇಕಾಗಿರೋ ಹಣ, ಬರೋದಿ ಬಂದುಬಿಟ್ಟು ಕೊಡೋದು ಕೊಟ್ಬಿಟ್ಟು ನೆಮ್ಮದಿಯಾಗಿ ಅಪ್ಪ ಅಣ್ಣಗೆ ಎಲ್ಲ ಒಂದು ಒಳ್ಳೆಯ ಹೆಸರು ತಂದು ಸ್ವಾಭಿಮಾನದ ಹೆಣ್ಣಾಗಿ ಬದುಕಿ ಬಾಳಿ ಒಂದು ಒಳ್ಳೆಯ ಹೆಸರು ತರಬೇಕು ಅಂತ ಹೇಳಿದ್ದಾರೆ. ಅದು ಹೌದು, ನನಗೆ ಅದು ನಿಜ ಅಂದೆ. ಆಗ ಅವರು ನಿನಗೆಲ್ಲ ಪ್ರತಿಯೊಂದು ನಿನಗೆ ಜನವರಿ ಹತ್ರ ಫೆಬ್ರವರಿ ನೀನು ಕೆಲಸ ಮಾಡ್ಕೊಂಡು, ನಮ್ಗೆ ಆಸ್ತಿ ಇದೆ, ಆಸ್ತಿ ಸ್ವಲ್ಪ ನಮಗೆ ತೊಂದರೆ ಐತಿ, ಅದನ್ನೆಲ್ಲ ನನಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಅದು ಫೆಬ್ರವರಿಗೆ ನಾನು ಮಾಡ್ಕೊಡ್ತೀನಿ ಅಂತ. ನಮ್ಮದು ಭಾಳ ರಿಸ್ಕ್ ಐತೆ ಅದು. ನಾನು ಹೋಗೋ ಫ್ಯಾಮಿಲಿಯೆಲ್ಲ ಆದರೂ ಹೋಗಿದ್ದೀನಿ, ದೇವರು ನನಗೆ ಕರ್ಕೊಂಬಂದಳು ಇಲ್ಲಿಗೆ. ಈ ಗುರುಗಳು ಮಾಡೋದು ನೋಡಿದ್ರೆ ಈ ಸೇವೆ ಯಾರೂ ಮಾಡಿಲ್ಲ, ಮಾಡೋದೂ ಇಲ್ಲ, ಇನ್ನು ಮಾಡಿಲ್ಲ, ಮುಂದೆ ಮಾಡೋಲ್ಲ. ನನಗೆ ಅನ್ಸಿದ್ದು ಈ ವಯಸ್ಸಲ್ಲಿ ಅರವತ್ತ್ಮೂರು ಅರವತ್ತ್ನಾಲ್ಕನೇ ವರ್ಷ ವಯಸ್ಸರಿಗೆ ಅವ್ರು ಎಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ, ಎಲ್ಲರಿಗೂ ಒಂದು ಒಳ್ಳೇದು ಮಾಡ್ತಾರೆ. ಈ ಸಂಸ್ಥೆ ಒಂದು ಒಳ್ಳೆ ವಿಶ್ವದಲ್ಲೇ ಒಂದು ಕೀರ್ತಿ ಹೆಸರು ತರಬೇಕು, ಗುರುಗಳಿಗೆ ಒಂದು ಸ್ಥಾನಮಾನ, ನಮಗೂ ಒಂದು ಬೆಲೆ. ನಮ್ಮ ಗುರುಗಳು ನಮ್ಗೆ ಒಳ್ಳೇದು ಮಾಡಿದ್ರು ಅಂತ. ನಮ್ಮ ಗುರುಗಳಿಗೆ ಯಾವುದು ಯಾವುದು ಇದಾಗ್ದಂಗೆ ಅವ್ರು ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ,
ತಿಂಡಿ ತಿನ್ನಲ್ಲ. ಜನಗಳಿಗೆ ಎಷ್ಟೊಂದು ಮಾಡ್ತಾರೆ ನಮಗೆ ಗೊತ್ತು. ನಾವು ನೋಡಿ ಈಗ ಆರು ತಿಂಗಳಿಂದ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಆರೋಗ್ಯ ಇದ್ರೆ ನಮಗೂ ಒಳ್ಳೇದಾಗುತ್ತೆ. ದೇವಿ ನಮ್ಗೆಲ್ಲರಿಗೂ ಕರುಣಿಸ್ಬೇಕು, ದೃಷ್ಟನ್ನ ಸಂಹಾರ ಮಾಡಬೇಕು. ನೀತಿ ನಿಯತ್ತು ನ್ಯಾಯವಾಗಿರೋರಿಗೆ, ಕಷ್ಟಪಡೋರಿಗೆ ಆ ದೇವಿ ಅನ್ನ ಸಂಪರಣೆ ಮಾಡಬೇಕು, ಒಳ್ಳೇದು ಮಾಡಬೇಕು. ನಾವು ಕೇಳ್ಕೊಂಡು ಕೆಲಸ ಆಗ್ಬೇಕು.
ಸಿರಿಮಾತೆಯೇ ವರದಾತೆಯೇ vidya chowdeshwari ಜಗನ್ಮಾತೆಯೇ, ಕೃಪೆ ತೋರುವ ದಯೆ ನೀಡುವ vidya chowdeshwari ಕಾಪಾಡುವ.
ನಮಗೆ ಮನೇಲಿ ಸ್ವಲ್ಪ ಒಬ್ರದ್ದು ತಪ್ಪಿದ ಮೇಲೆ ಒಬ್ರಿಗೆ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗ್ತಾಯಿತ್ತು, ಸ್ವಲ್ಪ ಹಣಕಾಸಿನ ವ್ಯವಹಾರದಲ್ಲಿ ತೊಂದರೆ ಇತ್ತು, ಆಮೇಲೆ ಮಕ್ಕಳು ವಿದ್ಯಾಭ್ಯಾಸದ್ದು ಸ್ವಲ್ಪ ತೊಡಕುಗಳಿದ್ವು. ನಾವು ದೇವಿ ನೆನೆಸ್ಕೊಂಡು ಬಂದು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂದ್ಕೊಂಡು ಫಸ್ಟು ಹಿಂಗೆ ಮೊಬೈಲ್ಗಳಲ್ಲಿ ಟಿ ವಿಲಿ ನೋಡಿ ಯಾವುದೋ ಒಂದು ಸರಿ ಹಾಸ್ಪಿಟ್ಲುಗಳಲ್ಲಿ ಆರೋಗ್ಯ ಸರಿ ಇಲ್ಲದಾಗ ಎರಡು ಮೂರು ಹಾಸ್ಪಿಟ್ಲಿಗೆ ಹೋದು ಹುಷಾರಾಗಲ್ಲ ಅಂತ ಹೇಳಿದ್ರು. ಏನು ಮಾಡೋದು ಅಂದ್ಬಿಟ್ಟು ಉತ್ತರಾಖಂಡ ಆಯುರ್ವೇದಕ್ಕೆ ಹೊರಟಿದ್ದೆ. ಹೋಗ್ಬೇಕಾದ್ರೆ ಒಂದು ಸರಿ ಸ್ವಾಮಿಗಳ್ನ ದರ್ಶನ ಮಾಡಿ ಮಗಳಿಗೂ ಹುಷಾರಿಲ್ಲ ತೋರಿಸ್ಕೊಂಡು ಒಂದು ದಾರ ಕಟ್ಸ್ಕೊಂಡು ಹೋದವು. ಹಾಸ್ಪಿಟ್ಲುಗಳಲ್ಲಿ ಹೋಗಿ ಮತ್ತೆ ಮನ್ ಮತ್ತೆ ಹೋಗ್ಬೇಕು ಅಂದಿದ್ದ ಜಾಗಕ್ಕೆ ಹೋಗಲಿಲ್ಲ, ಬೇರೆ ಕಡೆ ಹೋದವು. ಸಿಂಪಲಾಗಿ ಹುಷಾರಾಯಿತು ನಮಗೆ. ಏನು ಹಾಸ್ಪಿಟ್ಲಲ್ಲಾಯಿತು ಏನಾಯಿತು ಗೊತ್ತಾಗಲಿಲ್ಲ. ಆಮೇಲೆ ದೇವಿ ಅನುಗ್ರಹ ಐತೆ ಅಂದ್ಕೊಂಡು ಸಂತೋಷದಿಂದ ಈಗೇನೋ ಸಮಸ್ಯೆಗಳಿಲ್ಲ. ಅದನ್ನು ಸ್ವಾಮಿಗಳಿಗೆ ಹೇಳ್ದೆ, ಸ್ವಾಮಿ ಈ ಥರ ಹುಷಾರಾಯಿತು ಅಂತ. ಸರಿ ಬಂದು ಹೋಗ್ರಪ್ಪ ಅಂದ್ರೆ, ಇಲ್ಲ ಸ್ವಾಮಿಗೆ ಅಮ್ಮಂಗೆ ಹರಕೆ ಕಟ್ಕೊಂಡು ಹೋಗಿದ್ದು ಹರಕೆ ತೀರಿಸ್ಬಿಟ್ಟು ಹೋಗ್ಬೇಕು ಅಂದ್ಬಿಟ್ಟು ಇವಾಗ ಬಂದು ಹರಕೆ ತೀರಿಸ್ಬಿಟ್ಟು ಕೈ ಮುಗಿದ್ಬಿಟ್ಟು ಸ್ವಾಮಿಯವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಶಿವರಾತ್ರಿಯಂತೆ ನವರಾತ್ರಿಯಂತೆ ನವವಿಧದ ನವಪೂಜೆ ನವದುರ್ಗೆಗಂತೆ. ಅಣ್ಣಮ್ಮನಂತೆ ಗೌರಮ್ಮನಂತೆ ನಾನಾವತಾರಿಣಿಗೆ ನೂರು ಹೆಸರಂತೆ, ಸಾಹಿತ್ಯವಂತೆ ಸಂಗೀತವಂತೆ ಮಂತ್ರ ಶ್ಲೋಕಗಳು ನಿನಗರ್ಪಿತವಂತೆ. ಕಲಿಯಾಗಿ ಬಾ ಸಿರಿಯಾಗಿ ಬಾ, ಈ ಭಕ್ತನ ಮೊರೆಗೆ ನೀನೊಲಿದು ಬಾ, ನೀನೊಲಿದು ಬಾ.
ಬರುವಂಥ ಭಕ್ತರಿಗೆ ಬಂದು ನೋಡ್ಬೇಕು. ಇಲ್ಲಿ ಏನು ಎರಡು ಸಾವಿರ ರೂಪಾಯಿ ಮುಖ್ಯ ಅಲ್ಲ, ಇವರು ಒಂದು ಸತಿಗೆ ಲಕ್ಷ ಎರಡು ಲಕ್ಷ ರೂಪಾಯಿ ಅನ್ನ ಸಂತರ್ಪಣೆಗೆ ಹೋಗ್ತೈತಿ. ಅದನ್ನ ಅವ್ರು ತಿಳ್ಕೊಂಡು ಎರಡು ಸಾವಿರ ರೂಪಾಯಿ ಕೊಡ್ಬೇಕಾ ಅಂತಾರೆ. ಎರಡು ಸಾವಿರ ರೂಪಾಯಿ ಮುಖ್ಯ ಅಲ್ಲ, ಎರಡು ಸಾವಿರ ಅವರು ಇದ್ದರು ಇನ್ನೂ ಎರಡು ಸಾವಿರ ಕೊಡಬೇಕು ಈ ದೇವಿಗೆ ಅನ್ನೋ ಮನೋಭಾವನೆ ಬರಬೇಕು. ಬಂದು ಈ ದೇವಿಗೆ ನಮಸ್ಕಾರ ಮಾಡಿ ಅವರೊಂದು ಒಳ್ಳೆ ರೀತಿ ನೀತಿಯಿಂದ ಬದುಕಿ ಬಾಳ್ಬೇಕಪ್ಪ, ಈ ದೇವ್ರು ಒಂದು ಒಳ್ಳೇದು ಮಾಡೈತಿ ಅನ್ನೋ ಒಂದು ತಿಳ್ಕೊಂಡು ಎರಡು ಸಾವಿರ ರೂಪಾಯಿ ಹೋದ್ರು ಹೋಗ್ಲಿ, ಇನ್ನು ದೇವಿ ಒಳ್ಳೇದು ಮಾಡಲಿ ನಮಗೆ ಅನ್ನೋ ಕರುಣೆ ಕನಿಕರದಿಂದ ಬಂದು ಆ ದೇವಿಗೆ ಶರಣರಾಗಿ ಅರಶಿನ ನೀರು ಹಾಕ್ಸ್ಕೊಂಡ್ರೆ. ಮೊದಲ ಪಾಯಿಂಟು ಇದೆ. ನನಗೆ ಪ್ರಶ್ನೆ ಕೇಳಿದಾಗ ನಾನು ಒಂದು ಮೂರ್ನಾಲ್ಕು ಸಲ ಬಂದಿದ್ದೆ, ಯಾರೋ ಒಬ್ರು ಪ್ರೊಟೋಜರ್ ಬಂದ ತಕ್ಷಣ ಕರ್ಕೊಂಡು ಹೋಗೋರು, ಅವ್ರು ಕಾರಲ್ಲಿ ಹೋಗ್ತಿದ್ದೆ. ಅದೇನೋ ಅರಶಿನ ನೀರು ಹಾಕ್ತಾರೆ ಅಂತ ಹೇಳಿದ್ರು, ಬಸ್ಸಲ್ಲೇ ನನಗೆ ಮಾಹಿತಿ ಹೇಳಿದ್ರು ಒಬ್ರು, ತುಂಬ ಚೆನ್ನಾಗೈತಕ್ಕ ಅಲ್ಲಿ ಹೋಗು ಅಂತ. ಅರಶಿನ ನೀರು ಹಾಕ್ಸಿದ ಮ್ಯಾಗ ನಾನು ಚಟ ಚಟ ಓಡಾಡ್ತದ್ರು ಮೊದಲ ಥರ ತುಂಬ ಓಡಾಡ್ತದೆ. ನಾನು ತುಂಬ ನನ್ನ ಕಾಲಿನ ನನಗೆ ಭಾಳ ಅವಮಾನ ಆಗಿತ್ತು. ನಾನು ಓಡಾಡ್ತಾ ಇದ್ದೀನಿ, ನನ್ಗೆ ಎಷ್ಟಾಗದಷ್ಟು ಕೆಲಸ ಮಾಡ್ಕೊತೀನಿ, ನನಗೆ ವ್ಯಾಪಾರದ್ದು ಎಲ್ಲದೂ ರೀತಿಯಿಂದ ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ದೇವಿ ಮಾಡ್ತಾನೆ ನನ್ನ ನಂಬಿಕೆ ಐತಿ. ನಮ್ಮನೆ ದುಡಿಯೋರೇ ಯಾರಲ್ಲ, ನಾನು ಒಬ್ಬಳೆ ಫುಟ್ಪಾತಲ್ಲಿ ಬ್ಯಾಗಲ್ಲಿ ಇಟ್ಕೊಂಡು ಓಡಾಡೋದು. ನಾನು ಬಂದರೆ ಈಗ ಹೋಗ್ಬೇಕಂತ ಮನಸ್ಸೇ ಬರಲ್ಲ. ಇಲ್ಲಿ ಮೂರು ಸಾವಿರ ನಾಲ್ಕು ದಿವಸ ಇರ್ತೀನಿ, ದೇವ್ರ ಪ್ರಸಾದ ತಿಂತೀನಿ, ನನಗೆ ಏನೋ ಒಂದು ಸ್ವಲ್ಪ ತಿರ್ತೀನಿ, ಮಲಗ್ತೀನಿ, ಹೋಗ್ತೀನಿ. ಇದೆಲ್ಲ ರೀತಿಯಿಂದನೂ ವ್ಯಾಪಾರಕ್ಕೆ ಮನೆದ ಅಡಚಣೆ ಐತಿ, ಇದೆಲ್ಲದೂ ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಅಂದ್ರೆ ಗುರುಗಳು ನಾವು ಮುಂದೆ ಮಾತಾಡೋಕೆ ಅವಕಾಶ ಇಲ್ಲ. ಅವರು ಬಿತ್ತಿದ ಬೀಜ ಥರ ಅವರು ಒಳ್ಳೇದು ಮಾಡ್ತಾರೆ ಅಂತ ನನಗೆ ನಂಬಿಕೆ ಐತಿ, ನನಗೆ ನಂಬಿಕೆ ಐತಿ. ಅದೇ ನಂಬಿಕೆ ಬೇರೆಯವರು ಬಂದು ಉಳಿಸ್ಕೊಂಡು ದೇವಿಗೆ ಶರಣರಾಗಬೇಕು. ಸೊಕ್ಕು ಅಹಂಕಾರ ದುರ ದುಷ್ಟನೆಲ್ಲ ನಾಶ ಮಾಡಿ ನಮ್ಮ ದೇಶ ಉಳ್ಸೋ ಅಂತ ಪ್ರಜೆಗಳಾಗಬೇಕು. ನಾವು ಓದಿಲ್ಲ ಬರ ಇಲ್ಲ, ಓದೋರು ಓದದೇ ಇರೋರು ನಮ್ಮ ದೇಶ ನಮ್ಮ ಹೆಣ್ಮಕ್ಳು ಕಾಪಾಡ್ಕೋಬೇಕು. ಈ ನಮ್ಮ ತಾಯಿಗೆ ಬಂದು ಶರಣಾಗಿ ನಡ್ಕೊನ್ಲಿ, ಅವ್ರಿಗೆ ಏನು ಅನಿಸ್ತಾ ಅದನ್ನು ಅವ್ರಿಗೆ ತಿಳಿದು ಬಂದು ಹೋಗಿ ಮಾಡಿ ನೆಮ್ಮದಿಯಾಗಿ ಹೋಗ್ಲಿ.
ಸಿರಿಮಾತೆಯೇ ವರದಾತೆಯೇ ವಿದ್ಯಾ ಚೌಡೇಶ್ವರಿ ಜಗನ್ಮಾತೆಯೇ, ಕೃಪೆ ತೋರುವ ದಯೆ ನೀಡುವ ವಿದ್ಯಾ ಚೌಡೇಶ್ವರಿ ಕಾಪಾಡುವ.
ನಾನು ಫಸ್ಟಿಂದಲೂ ನಾನು ದೇವರು ಮೈ ಮೇಲೆ ಬರೋ ದೇವರಾಗಲಿ, ಏಳೇ ದೇವರಾಗಲಿ, ಬೇರೆ ಯಾವುದನ್ನು ನಂಬಿದಂಥ ವ್ಯಕ್ತಿ ನಾನು. ನಾನು ಯಾವುದನ್ನು ನಾನೊಂದು ದೈವಶಕ್ತಿ ಇದೆ ಅದನ್ನು ನಂಬಬೇಕು ಅಂದ್ಕೊಳ್ತೀನಿ. ತೀರಾ ಕಷ್ಟ ಬಂದಾಗ ನಾನು ನಂಬಲ್ಲ ನಾನು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ನಾವು ಪೂಜೆ ದೇವ್ರುಗಳು ನಾ ಅವೇನು ಮಾಡ್ತೇವೆ ಅನ್ನೋ ಥರ ಮನುಷ್ಯ ನಾನು. ಆದರೂ ಒಂದು ಮನಸ್ಸಿನ ಸಮಾಧಾನಕ್ಕೆ ಅವತ್ತು ಎಲ್ಲರೂ ಹೋಗಿ ಹೇಳ್ತಾರಲ್ಲ ಅಂದ್ಬಿಟ್ಟು ನಾನು ಬರ್ಬೇಕಾದ್ರೆ ಫಸ್ಟ್ ಟೈಮ್ ನನಗೆ ರೋಡೇ ಎಡವಟ್ಟಾಯಿತು. ಬೇರೆ ಸುಮಾರು ದೂರ ಹೋದೆ, ಮನಸ್ಸಿಲ್ದಲೇ ಬಂದು ಸುಮಾರು ಇದೇ ರೋಡಲ್ಲಿ ಕೊಪ್ಪ ರೋಡೆಲ್ಲ ಹೋಗ್ಬಿಟ್ಟು ಮತ್ತೆ ತಿರುಗಿಸಿ ಹಿಂಗೆ ಮನಸ್ಸಲ್ಲಿ ಯೋಚನೆ, ಆರೋಗ್ಯ ಸಮಸ್ಯೆ ಆಗಿ ಮನೇಲಿ ಪ್ರಾಬ್ಲಮ್ ಆಗಿ ಸುಮಾರು ಎರಡು ಅವರ್ ಸುತ್ತಿ ಬಂದೆ ದೇವಸ್ಥಾನಕ್ಕೆ. ಫಸ್ಟ್ ಟೈಮ್ ಬಂದೆ. ಎರಡು ಆವಾಗ ನಮ್ಮ ಮಗಳು ಹುಷಾರಿಲ್ಲ, ಹಾಸ್ಪಿಟ್ಲಲ್ಲೇ ಇದ್ಲು. ಸರಿ ಹುಷಾರಾದರೆ ಬರ್ತೀನಿ ಅಂದ್ಬಿಟ್ಟು ಕೈ ಮುಗಿದು ಬಂದೆ. ಎರಡನೇ ಸರಿ ಒಂದು ಸ್ವಲ್ಪ ಹುಷಾರಾಗಿಲ್ಲ, ಬಂದು ಬರೋ ಟೈಮಲ್ಲಿ ಸ್ವಾಮಿಗಳ್ನ ಹಿಂಗೆ ಮಾತಾಡಿಸ್ದೆ. ಅವ್ರು ತುಂಬ ಬ್ಯುಸಿ ಇದ್ದರು. ಹಿಂಗೆ ಪೌರ್ಣಮಿ ದಿನ ಬಂದಿದ್ದೆ. ಹಂಗೂ ಆಚೆ ಬಂದು ಒಂದು ಮಗುಗೆ ಆಶೀರ್ವಾದ ಮಾಡಿ ದಾರ ಕಟ್ಟೋದು. ನಾನು ಹೇಳಿದ್ನಲ್ಲ, ಬೇರೆ ಕಡೆ ಎಲ್ಲೋ ಹೋಗೋದು ಚೇಂಜ್ ಮಾಡಿ ಇನ್ನೊಂದು ಆಯುರ್ವೇದ ಹೋದೆ. ಅಲ್ಲಿ ಒಂದೇ ಒಂದು ತಿಂಗಳೊಳಗೆ ಹುಷಾರಾಯಿತು. ಅಲ್ಲಿ ಹೋದ್ಮೇಲೆ ಕೆಲವರು ಅವ್ರದ್ದು ಹೇಳಿದ್ರು ಆಗಿಲ್ಲ ಹುಷಾರಿಲ್ಲ. ಅದೇನೋ ನಮಗೆ, ನಾನು ಹೇಳ್ತೀನಲ್ಲ, ನಾನೇ ನಾನು ದೇವ್ರ ನಂಬಲು ಇನ್ನೊಂದು ಏನೋ ನನಗೆ ಇಲ್ಲಿ ಬಂದು ಹೋದ್ಮೇಲೆ ತುಂಬ ಒಳ್ಳೇದಾಯಿತು. ನನಗೆ ಏನೋ ಒಂದು ದೈವಶಕ್ತಿ ಇದೆ, ಅದು ಅದು ಒಳ್ಳೇದು ಮಾಡಿದೆ, ಈ ಕ್ಷೇತ್ರದಿಂದಲೇ ಆಗಿರ್ಬೋದು ಅಂತ ನನ್ನ ಮನಸ್ಸಿನ ಅನಿಸಿಕೆ.
ಶಿವರಾತ್ರಿಯಂತೆ ನವರಾತ್ರಿಯಂತೆ ನವವಿಧದ ನವಪೂಜೆ ನವದುರ್ಗೆಗಂತೆ. ಅಣ್ಣಮ್ಮನಂತೆ ಗೌರಮ್ಮನಂತೆ ನಾನಾವತಾರಿಣಿಗೆ ನೂರು ಹೆಸರಂತೆ, ಸಾಹಿತ್ಯವಂತೆ ಸಂಗೀತವಂತೆ ಮಂತ್ರ ಶ್ಲೋಕಗಳು ನಿನಗರ್ಪಿತವಂತೆ. ಕಲಿಯಾಗಿ ಬಾ ಸಿರಿಯಾಗಿ ಬಾ, ಈ ಭಕ್ತನ ಮೊರೆಗೆ ನೀನೊಲಿದು ಬಾ, ನೀನೊಲಿದು ಬಾ.
ಎಲ್ಲ ದೇವಸ್ಥಾನದಾಗೂ ಸೀರೆಗಳು ಕೊಡ್ತಾರೆ, ಮಾರ್ಕಂತಾರೆ. ಇಲ್ಲಿ ದಾನ ಮಾಡ್ತಾರೆ ಬಡವರಿಗೆ, ಸೌಕರ್ಗೆ ಏನು ಅನ್ನಲ್ಲ. ಕೈ ಸಿಕ್ಕಷ್ಟು ಎರಡು ಮೂರು ನಾಲ್ಕು ಹಿಂಗೆ ಸೀರೆ ಕೊಡ್ತಾರೆ ಅವರು. ಎಲ್ಲರಿಗೂ ದಾನ ಧರ್ಮ ಮಾಡ್ತಾರೆ, ಅನ್ನ ಸಂತರ್ಪಣೆ ಮಾಡ್ತಾರೆ. ಅವ್ರು ಎಷ್ಟು ಖರ್ಚು ಮಾಡ್ತಾರೆ, ಎಷ್ಟು ಹೂವು ಹಾಕ್ತಾರೆ. ಅವ್ರು ಪೂಜೆ ಮಾಡೋದು ಯಾರು ಮಾಡಿಲ್ಲ, ಮಾಡೋದು ಇಲ್ಲ. ಅಷ್ಟು ನೀಟಾಗಿ ಅವ್ರ ಕೈನೇ ನೋಡ್ಬೇಕಾಗ್ತದೆ, ಅಷ್ಟು ನೀಟಾಗಿ ಪೂಜೆ ಮಾಡ್ತಾರೆ, ಅಷ್ಟು ನೀಟಾಗಿ ಸೀರೆ ಉಡಿಸ್ತಾರೆ. ಯಾವ ದೇವಸ್ಥಾನದಾಗ ಈ ಥರ ನೀಟಾಗಿ ಸೀರೆ ಉಡ್ಸೋದು, ಪೂಜೆ ಮಾಡೋದು, ಸಮಾಧಾನ ಶಾಂತಿ, ಎಷ್ಟು ಸೌಜನ್ಯದಿಂದ ನಗ್ನಗ್ತಾ ಇರ್ತಾರೆ. ನಗ್ನಗ್ತಾ ಪೂಜೆ ಪುನಸ್ಕಾರ ಮಾಡಿ ನಮಗೋಸ್ಕರ ಕಷ್ಟಪಟ್ಟು ಅವರು ಬೆವರು ಸುರಿಸಿ ದೇವಿ ಹತ್ರ ಆರಾಧನೆ ಮಾಡ್ಕೊಂಡು ನಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತಾರೆ. ಅವ್ರಿಗೂ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಕೊಡಲಿ, ದೇವ್ರು ಒಳ್ಳೇದು ಮಾಡಲಿ. ನಮಗೂ ಬಂದ ಫಸ್ಟಿಗೆ ಬಂದಾಗ ಸೀರೆ ಕೊಟ್ಟಿದ್ರು, ಮತ್ತೆ ಪುನಃ ಎರಡು ಮೂರು ಸಲ ಸೀರೆ ಕೊಟ್ಟಿದ್ರೆ ನಮಗೂ ಸೀರೆ ಅಂತೂ ಯಾರಿಗೂ ಭೇದ ಮಾಡಲ್ಲ, ಕೊಡ್ತಾರೆ. ಅದನ್ನು ನಮಗೆ ಉಳಿಸ್ಕೊಡ್ಬೇಕು ತಾಯಿ, ನಮ್ಗೆ ಒಳ್ಳೇದು ಮಾಡಮ್ಮ, ನಮಗೆ ಬಂದವ್ರಿಗೆಲ್ಲರಿಗೂ ಒಳ್ಳೇದು ಮಾಡು, ದುಷ್ಟರು ಮಾತ್ರ ಸಂಹಾರ ಮಾಡು.
ಸಿರಿಮಾತೆಯೇ ವರದಾತೆಯೇ vidya chowdeshwari ಜಗನ್ಮಾತೆಯೇ, ಕೃಪೆ ತೋರು ಬಾ ದಯೆ ನೀಡುವ vidya chowdeshwari ಕಾಪಾಡುವ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ vidya chowdeshwari ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ vidya chowdeshwari ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.